NCIB times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. SBI bank ದರೋಡೆ ಪ್ರಕರಣ, ಕೆಜಿ ಕೆಜಿ ಚಿನ್ನ, ಕೋಟಿಗಟ್ಟಲೆ ಹಣವನ್ನ ದೋಚಿ ಖದೀಮರು ಪರಾರಿ. ಭೀಮಾ ತೀರ ವಿಜಯಪುರದಲ್ಲಿ ನಡೆದ ಬ್ಯಾಂಕ್ ದರೋಡೆ ಪ್ರಕರಣ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು. ವಿಜಯಪುರದ ಚಡಚಣದ SBI ಬ್ಯಾಂಕ್ಗೆ ನುಗ್ಗಿದಂತಹ ದರೋಡೆಕೋರರು ಬ್ಯಾಂಕ್ ಸಿಬ್ಬಂದಿಗಳನ್ನೇ ಬೆದರಿಸಿ ಕೆಜಿಗಟ್ಟಲೆ ಚಿನ್ನ, ಕೋಟಿಗಟ್ಟಲೆ ಹಣವನ್ನ ದೋಚಿಕೊಂಡು ಪರಾರಿಯಾಗಿದ್ದಾರೆ. ಪ್ರಕರಣ ಬಹಿರಂಗ ಆಗ್ತಿದ್ದ ಹಾಗೆ ಸ್ಥಳೀಯರು, ಪೊಲೀಸರು ಬ್ಯಾಂಕ್ನತ್ತ ದೌಡಾಯಿಸಿದ್ರು. ಅಲ್ಲದೆ ವಿಜಯಪುರ ಮಹಾರಾಷ್ಟ್ರದ ಗಡಿಯಲ್ಲಿ ಕಾರೊಂದು ಪತ್ತೆಯಾಗಿದ್ದು, ಈ ಒಂದು ಪ್ರಕರಣಕ್ಕೆ ಬಹಳ ದೊಡ್ಡ ಟ್ವಿಸ್ಟ್ ಅನ್ನ ಕೊಟ್ಟಿದೆ. ಆರೋಪಿಗಳ ಪತ್ತೆಗಾಗಿ ಖಾಕಿ ನಿರಂತರ ಶೋಧ ಕಾರ್ಯವನ್ನ ಮಾಡ್ತಿದ್ದಾರೆ. ವಿಜಯಪುರದ ಚಡಚಣದಲ್ಲಿ SBI bank ದರೋಡೆ ಪ್ರಕರಣ ಸದ್ಯ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿರುವಂಥದ್ದು. ಅತ್ತ ಪೊಲೀಸರು ಕೂಡ ಆರೋಪಿಗಳ ಪತ್ತೆಗಾಗಿ ತನಿಖೆಯನ್ನ ಶುರು ಮಾಡಿದ್ದಾರೆ. ಈ ಮಧ್ಯೆ ಪ್ರಕರಣದ ಬೆಳವಣಿಗೆಯ ಬಗ್ಗೆ SP Lakshman Nimbaragi ಅವರು ಮಾತನಾಡಿರುವಂಥದ್ದು. ಮಹಾರಾಷ್ಟ್ರದ ದರೋಡೆಕೋರರ ಗ್ಯಾಂಗ್ ಕೃತ್ಯವನ್ನ ಎಸಗಿರುವಂತಹ ಶಂಕೆ ವ್ಯಕ್ತವಾಗಿದೆ. ಹೀಗಾಗಿ ಪೊಲೀಸರು ಮಹಾರಾಷ್ಟ್ರವನ್ನ ಸಂಪರ್ಕಿಸುವಂತಹ ರಸ್ತೆಗಳಿಗೆ ನಾಕಾಬಂದಿಗಳನ್ನ ಹಾಕಿದ್ದಾರೆ. ವಿಜಯಪುರ SP Lakshman Nimbaragi ಹಾಗೆ ಅಧಿಕಾರಿಗಳು ಈ ಸ್ಥಳದಲ್ಲೇ ಬೀಡು ಬಿಟ್ಟಿದ್ರು. ಪೊಲೀಸರು ಬ್ಯಾಂಕ್ನಲ್ಲಿ ಇದ್ದಂತಹ CCTV ಕ್ಯಾಮೆರಾಗಳ ದೃಶ್ಯಗಳನ್ನ ಪರಿಶೀಲನೆ ಮಾಡಿದ್ದಾರೆ. 8 ಕೋಟಿ ರೂಪಾಯಿ ನಗದು, ಸುಮಾರು 50 ಕೆಜಿಗೂ ಹೆಚ್ಚು ಚಿನ್ನ ದರೋಡೆಯಾಗಿರುವಂತಹ ಶಂಕೆ ವ್ಯಕ್ತವಾಗಿದೆ. ಈ ಒಂದು ಘಟನೆಯಿಂದಾಗಿ SBI ಬ್ಯಾಂಕ್ನಲ್ಲಿ ಚಿನ್ನಾಭರಣಗಳನ್ನ ಇಟ್ಟಂತಹ ಗ್ರಾಹಕರಲ್ಲಿ ಆತಂಕ ಮನೆ ಮಾಡಿದೆ. ಬ್ಯಾಂಕ್ನ ದರೋಡೆ ಬಗ್ಗೆ SP ಹೇಳಿದ್ದೇನು? ಚಡಚಣದಲ್ಲಿ SP Lakshman Nimbaragi ಅವರು ಮಾತನಾಡಿದ್ದಾರೆ. 6:30 7:30 ಗಂಟೆಯ ಸುಮಾರಿನಲ್ಲಿ ಈ ಒಂದು ದರೋಡೆ ನಡೆದಿರುವಂಥದ್ದು. ಬ್ಯಾಂಕ್ ಕ್ಲೋಸ್ ಮಾಡುವಂತಹ ಟೈಮ್ನಲ್ಲಿ ಈ ಘಟನೆ ನಡೆದಿದೆ. ದರೋಡೆಕೋರರ ಪೈಕಿಯಲ್ಲಿ ಒಬ್ಬ ವ್ಯಕ್ತಿ ಮೊದಲೇ ಒಳಗೆ ಬಂದು ಕೂತ್ಕೊಂಡಿದ್ದ. ಬ್ಯಾಂಕ್ ಕ್ಲೋಸ್ ಮಾಡುವಂತಹ ಟೈಮ್ನಲ್ಲಿ ಲಾಕರ್ ಓಪನ್ ಆಗಿತ್ತು. ಅದನ್ನ ಗಮನಿಸಿದಂತಹ ಖದೀಮರು ಬಂದೂಕಿನಿಂದ ಬೆದರಿಸಿ ಸಿಬ್ಬಂದಿಗಳನ್ನ ಕಟ್ಟಿ ಹಾಕಿ ದರೋಡೆಯನ್ನ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಕೆಜಿಗಟ್ಟಲೆ ಚಿನ್ನ, ಕೋಟಿಗಟ್ಟಲೆ ಹಣವನ್ನ ದೋಚಿ ಪರಾರಿಯಾಗಿದ್ದಾರೆ. ಬ್ಯಾಂಕ್ನಲ್ಲಿ ಅಡವಿಟ್ಟಿದ್ದ 398 ಪ್ಯಾಕ್ ಚಿನ್ನ ದರೋಡೆ ಆಗಿದ್ದು, ಇದರ ಜೊತೆಗೆ 1.5 ಕೋಟಿ ನಗದು, 20 ಕೆಜಿ ಚಿನ್ನ ಸೇರಿದಂತೆ ಒಟ್ಟು ಅಂದಾಜು 21 ಕೋಟಿ ಮೌಲ್ಯದ ಕಳ್ಳತನ ಆಗಿದೆ ಅಂತ ತಿಳಿಸಿದ್ದಾರೆ. ಇನ್ನು ಆರೋಪಿಗಳ ಪತ್ತೆಗಾಗಿ 8 ತನಿಖಾ ತಂಡಗಳನ್ನ ರಚನೆ ಮಾಡಲಾಗಿದ್ದು, ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ಇನ್ನು ಈ ಒಂದು ಪ್ರಕರಣಕ್ಕೆ ಸುಳಿವು ಅಂತ ಹೇಳಿದ್ರೆ ಮಹಾರಾಷ್ಟ್ರದ ಹುಲಜಂತಿಯಲ್ಲಿ ಸಿಕ್ಕಿರುವಂತಹ ಒಂದು ವಾಹನ. ಯಾಕೆಂದ್ರೆ ಈ ಒಂದು ವಾಹನ ನಿನ್ನೆ ಆರೋಪಿಗಳು ಪರಾರಿಯಾಗುವಂತಹ ಅವಸರದಲ್ಲಿ ಕುರಿಗಳಿಗೆ ಡಿಕ್ಕಿಯನ್ನ ಹೊಡೆದಿದ್ದಾರೆ ಅಂತ ಹೇಳಲಾಗಿದೆ. ಇದರಿಂದಾಗಿ ಆರೋಪಿ ಕಾರನ್ನ ಅಲ್ಲೇ ಬಿಟ್ಟು ಪರಾರಿಯಾಗಿದ್ದಾನೆ ಅಂತಲೂ ಹೇಳಲಾಗಿದೆ. ಇನ್ನು ಪತ್ತೆಯಾದ ಕಾರ್ನಲ್ಲಿ ಸ್ವಲ್ಪ ದುಡ್ಡು, ಬಂಗಾರದ ಪ್ಯಾಕೆಟ್ಗಳು ಸಿಕ್ಕಿದ್ದು ಅದರ ಲೆಕ್ಕವನ್ನ ಹಾಕಲಾಗ್ತಾ ಇದೆ ಅಂತ ಹೇಳಿ SP ಅವರು ಮಾಹಿತಿ ಕೊಟ್ಟಿದ್ದಾರೆ. ಈ ಒಂದು ಪ್ರಕರಣ ಏನಿದೆ, ಬ್ಯಾಂಕ್ನಲ್ಲಿ ಸಿನಿಮೆಯ ರೀತಿಯಲ್ಲಿ ದರೋಡೆಯನ್ನ ಮಾಡಿ ಪರಾರಿಯಾಗಿದ್ದಾರೆ. ಈ ಒಂದು ಸುದ್ದಿಯಿಂದಾಗಿ ಇಡೀ ರಾಜ್ಯವೇ ಬೆಚ್ಚಿ ಬೀಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಒಟ್ಟಾರೆಯಾಗಿ ಈ ಒಂದು ಕಳ್ಳತನದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.